ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ತಮಿಳುನಾಡಿನ ಕೊಯಂಬತ್ತೂರಿನ ಸತ್ಯ ಅಯ್ಯರ್. ನಮ್ಮ ಕುಟುಂಬದ ಮತ್ತು ನನ್ನ ಭಗವದ್ ಧರ್ಮದ ಪ್ರಯಾಣವು ಎರಡು ಸಾವಿರದ ಎಂಟರಲ್ಲಿ ನಾವು ಮುಂಬೈನಲ್ಲಿ ವಾಸಿಸುತ್ತಿದ್ದಾಗ ಪ್ರಾರಂಭವಾಯಿತು. ಅಂದಿನಿಂದ ನಮ್ಮ ಜೀವನವು ಅಸಂಖ್ಯಾತ ಪವಾಡಗಳಿಂದ ತುಂಬಿವೆ. ಇತ್ತೀಚೆಗೆ ನಮ್ಮ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನಡೆಸಿದ ಅದ್ಭುತ ಪವಾಡವೊಂದನ್ನು ಇಂದು ನಾನು ಹಂಚಿಕೊಳ್ಳಲು ಇಚ್ಛಿಸುತ್ತೇನೆ. ನನ್ನ ಪುತ್ರ ನಿಖಿಲ್ ಬೆಂಗಳೂರು ಕ್ರೈಸ್ಟ್ ವಿಶ್ವವಿದ್ಯಾನಿಲಯದಲ್ಲಿ ಅಧ್ಯಯನ ಮಾಡುತ್ತಿದ್ದಾನೆ. ಅವನ ದ್ವಿತೀಯ ವರ್ಷದ ಓದು ಮುಗಿದ ನಂತರ ಎರಡು ಸಾವಿರ ಇಪ್ಪತ್ತೈದರ ಏಪ್ರಿಲ್ ಮೇ ರಜಾದಿನಗಳಲ್ಲಿ ಎರಡು ತಿಂಗಳ ಇಂಟರ್ನ್ಶಿಪ್ ಮಾಡುವುದು ಕಡ್ಡಾಯವಾಗಿತ್ತು. ಅವನಿಗೆ ಎಲ್ ಎನ್ ಟಿ ಮುಂಬೈನಲ್ಲಿ ಇಂಟರ್ನ್ಶಿಪ್ ಮಾಡುವ ಅವಕಾಶ ಸಿಕ್ಕಿದ್ದರೂ ಅವನ ವಾಸ್ತವ್ಯ, ಆಹಾರ ಮತ್ತು ಕೆಲಸಕ್ಕೆ ಮಾಡಬೇಕಿದ್ದ ಪ್ರಯಾಣ ಸ್ವಲ್ಪ ಸವಾಲಿನದಾಗಿದ್ದರಿಂದ ನನಗೆ ಅದು ಸರಿ ಎಂದು ಅನಿಸಲಿಲ್ಲ. ನಿಖಿಲ್ ಎರಡು ತಿಂಗಳ ಕಾಲ ರೆಸ್ಟೋರೆಂಟ್ ಆಹಾರವನ್ನು ಸೇವಿಸುವುದು ಮತ್ತು ಪ್ರತಿದಿನ ಸುಮಾರು ಮೂರು ಗಂಟೆಗಳ ಕಾಲ ಪ್ರಯಾಣಿಸಬೇಕಾಗುತ್ತದೆ ಎಂಬ ಆಲೋಚನೆಯು ನನಗೆ ಅಹಿತಕರವಾಗಿತ್ತು. ನಾನು ಈ ಕಳವಳವನ್ನು ನಿಖಿಲ್ನ ತಂದೆಯೊಂದಿಗೆ ಹಂಚಿಕೊಂಡೆ. ನಮ್ಮ ಮಗನಿಗೆ ಕೊಯಂಬತ್ತೂರಿನಲ್ಲಿ ಒಂದು ಕಂಪನಿಯಲ್ಲಿ ಇಂಟರ್ನ್ಶಿಪ್ ತರಬೇತಿ ದೊರೆಯುವಂತೆ ಆಶೀರ್ವದಿಸುವಂತೆ ನಾವು ನಮ್ಮ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಪ್ರಾರ್ಥಿಸಿದೆವು. ನಿಖಿಲ್ ಕೂಡ ಕೊಯಂಬತ್ತೂರಿನಲ್ಲಿ ಇಂಟರ್ನ್ಶಿಪ್ ತರಬೇತಿ ದೊರೆಯುವಂತೆ ಪ್ರತಿದಿನ ಪ್ರಾರ್ಥಿಸುತ್ತಿದ್ದನು. ಎರಡು ದಿನಗಳ ನಂತರ ನಿಖಿಲ್ನ ತಂದೆಯು ತಮ್ಮ ಗೆಳೆಯನೊಬ್ಬನನ್ನು ನೆನಪಿಸಿಕೊಂಡು ತಕ್ಷಣ ಅವನಿಗೆ ಕರೆ ಮಾಡಿ ಕೊಯಂಬತ್ತೂರಿನಲ್ಲಿ ನಿಖಿಲ್ಗೆ ಒಳ್ಳೆಯ ಕಂಪನಿಯಲ್ಲಿ ಇಂಟರ್ನ್ಶಿಪ್ ವ್ಯವಸ್ಥೆ ಮಾಡಲು ಸಹಾಯವನ್ನು ಕೇಳಿದರು. ಆ ಗೆಳೆಯ ತಕ್ಷಣವೇ ಸಮ್ಮತಿಸಿದರು ಮತ್ತು ಒಂದು ವಾರದೊಳಗೆ ನಿಖಿಲ್ಗೆ ಕೊಯಂಬತ್ತೂರಿನ ಎಚ್ ಡಿ ಎಫ್ ಸಿ ಬ್ಯಾಂಕ್ನ ವೆಲ್ತ್ ಅಂಡ್ ಅಸೆಟ್ ಮ್ಯಾನೇಜ್ಮೆಂಟ್ ವಿಭಾಗದಲ್ಲಿ ಇಂಟರ್ನ್ಶಿಪ್ ಅವಕಾಶ ದೊರೆಯಿತು. ನಮ್ಮ ಪರಮಕರುಣ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನಮ್ಮ ಪ್ರಾರ್ಥನೆಗಳಿಗೆ ಎಷ್ಟು ಶಕ್ತಿಶಾಲಿಯಾಗಿ ಉತ್ತರಿಸಿದ್ದಾರೆಂದರೆ, ನಿಖಿಲ್ನ ಕೆಲಸದ ಸ್ಥಳವು ನಮ್ಮ ಮನೆಯಿಂದ ಕೇವಲ ಹತ್ತು ನಿಮಿಷಗಳ ಪ್ರಯಾಣದ ದೂರದಲ್ಲಿದೆ.
ಅವನ ಕೆಲಸದ ಸಮಯ ಬೆಳಿಗ್ಗೆ ಹತ್ತರಿಂದ ಸಂಜೆ ಆರರವರೆಗೆ ಇದ್ದು, ಮಧ್ಯಾಹ್ನದ ಒಂದು ಗಂಟೆಯ ಊಟದ ವಿರಾಮವೂ ಸಿಕ್ಕಿತು. ಎರಡು ತಿಂಗಳ ಇಂಟರ್ನ್ಶಿಪ್ ಉದ್ದಕ್ಕೂ ನಿಖಿಲ್ ಊಟಕ್ಕೆ ಮನೆಗೆ ಬರುತ್ತಿದ್ದನು. ಕೆಲಸದ ವಾತಾವರಣ ಅತ್ಯುತ್ತಮವಾಗಿತ್ತು ಮತ್ತು ಅವನಿಗೆ ಅಲ್ಲಿಯ ಹಿರಿಯ ಉದ್ಯೋಗಿಗಳು ಬಹಳ ಬೆಂಬಲ ನೀಡಿದರು. ನಿಖಿಲ್ಗೆ ಎರಡು ತಿಂಗಳ ಇಂಟರ್ನ್ಶಿಪ್ಗಾಗಿ ಭತ್ಯೆ ಸಹ ದೊರೆಯಿತು. ಏಪ್ರಿಲ್ ಐದರಿಂದ ಜೂನ್ ಐದರವರೆಗಿನ ಎರಡು ತಿಂಗಳುಗಳಲ್ಲಿ ಹಿರಿಯ ಉದ್ಯೋಗಿಗಳು ನಿಖಿಲ್ನ ಕೆಲಸದ ಬಗೆಗಿನ ಅವನ ಪ್ರಾಮಾಣಿಕತೆ ಮತ್ತು ಸಮರ್ಪಣಾ ಮನೋಭಾವವನ್ನು ಮೆಚ್ಚಿದರು. ಪದವಿ ಮುಗಿದ ನಂತರ ಎಚ್ ಡಿ ಎಫ್ ಸಿಗೆ ಸೇರಲು ಅವನಿಗೆ ಆಹ್ವಾನದ ಪ್ರಸ್ತಾವನೆಯನ್ನು ಸಹ ಮಾಡಿದರು. ನಮ್ಮ ಕುಟುಂಬವನ್ನು ಆಶೀರ್ವದಿಸಿ ಮತ್ತು ನಮ್ಮ ಪರಮ ದೈವಿಕ ಅನುಗ್ರಹದಿಂದ ನಮ್ಮ ಜೀವನವನ್ನು ಆವರಿಸಿಕೊಂಡಿರುವುದಕ್ಕಾಗಿ ನಮ್ಮ ಪ್ರೀತಿಯ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನಮ್ಮ ಹೃತ್ಪೂರ್ವಕವಾದ ಕೃತಜ್ಞತೆಗಳು. ನಮ್ಮ ಕುಟುಂಬದ ಮೇಲೆ ತಮ್ಮ ಪ್ರೀತಿ ಮತ್ತು ಅನುಗ್ರಹವನ್ನು ಸುರಿಸಿದ ನಮ್ಮ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಕೃತಜ್ಞತಾ ಸಹಿತ ಅನಂತ ಕೋಟಿ ಪ್ರಣಾಮಗಳು. ಚಮತ್ಕಾರ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.